ಆಕಸ್ಮಿಕ ಬೆಂಕಿ ತಗುಲಿ ಮನೆಯ ಜೊತೆಗೆ ಅಲ್ಲಿಂದ ಫ್ರಿಡ್ಜ್, ಟಿವಿ ಸೇರಿದಂತೆ ಲಕ್ಷಾಂತರ ರೂ ಮೌಲ್ಯದ ಪದಾರ್ಥಗಳು ಸುಟ್ಟು ಕರಕಲಾಗಿರುವ ಘಟನೆ ಪಟ್ಟಣದ ಮಾರಮ್ಮ ದೇವಾಲಯದ ಬಳಿ ನಡೆದಿದೆ. ಮಹಮ್ಮದ್ ಅಲಿ ಎಂಬುವರ ಮನೆಯಲ್ಲಿ ಬಾಡಿಗೆಗಿದ್ದ ಸಾದಿಕ್ ಅಲಿ ಎಂಬಾತ ಬಾಡಿಗೆಗೆದ್ದು ಚುರುಮುರಿ ಮತ್ತು ಸೌತೆಕಾಯಿ ಮಾರಿ ಜೀವನ ಮಾಡುತ್ತಿದ್ದ. ಈತ ಮನೆಯಲ್ಲಿಲ್ಲದ ಸಮಯದಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗಿದ್ದು, ಮುಂಜಾನೆ ಒಂಬತ್ತು ಗಂಟೆಯ ಸಮಯದಲ್ಲಿ ಸ್ನಾನ ಮಾಡಲೆಂದು ಒಲೆಗೆ ಉರಿ ಹಾಕಿ ಹೊರಗೆ ಹೋಗಿದ್ದು, ಮಗ ಸ್ನಾನ ಮಾಡಲು ಬಾಗಿಲು ತೆರೆಯುತ್ತಿದ್ದಂತೆ ಬೆಂಕಿಯ ಕಾವು ಮುಖಕ್ಕೆ ಬಡಿಯುತ್ತಿದ್ದಂತೆ ಶಂಷದ್ ಉನ್ನಿಸಾ ಮಗನನ್ನು ಈಚೆಗೆ ಕಳುಹಿಸಿ ಗ್ಯಾಸ್ ಸಿಲಿಂಡರನ್ನು ಈಚೆಗೆ ತಂದಿ ಮುಂದಾಗುತ್ತಿದ್ದ ಭಾರಿ ಅನಾಹುತ ತಪ್ಪಿಸಿದ್ದಾಳೆ.
ನೀರಿನ
ಇತ್ತಲ್ಲ ಅದು.
ಇಲ್ಲಿರೋದು ಇದು ನೀರಿನ ಒಲೆ.
ಆ ಕಡೆ ಇರೋದು ನೀರಿನ ಒಲೆ ನೋಡಿ ಆ ಕಡೆ.
ಇಲ್ಲಿ ಇಲ್ಲಿಂದ ಅಲ್ಲಿ ಇದು ಬಿಸಿ ಆಗಿ ಸುಟ್ಟೋಗಿರೋದು ಇಲ್ಲಿರೋದು ಒಲೆ.
ನೀರಿನ ಒಲೆ ಅದು. ಮ್ಯಾಲ್ಗಡೆ ಎಲ್ಲ ಸುಟ್ಟೋಗಿದೆ.
ಅದೆಲ್ಲ ಏ ಒಂಬತ್ತು ಗಂಟೆಯಲ್ಲಿ ನಾವು ನಾಷ್ಟ ಮಾಡ್ತಾ ಇದ್ರು.
ಹ್ಞೂ
ನಾಷ್ಟ ಮಾಡುವಾಗ ನಮ್ಮವರು ಕೆಲ್ಸಕ್ಕೆ ಹೋಗಿದ್ದು. ಆಮೇಲೆ ನೋಡಿದ್ರೆ ಎಲ್ಲ ಹೊಗೆ ಎಲ್ಲ ಬಂದ್ಬಿಟ್ಟಿದ್ರು ಆಚೆ. ಬಂದು ನೋಡಿದ ತಕ್ಷಣ ಎಲ್ಲ ಸುಟ್ಟಿ ಎಲ್ಲ ಪದಾರ್ಥ ಎಲ್ಲ ಎಲ್ಲ ಸುಟ್ಟೋಗಿದ್ದು. ಆಮೇಲೆ ಎಲ್ಲ ಜನಗಳು ಎಲ್ಲ ಬಂದು ಎಲ್ಲ ಮಾಡಿದ್ದು, ಎಲ್ಪ್ ಎಲ್ಲ ಮಾಡಿದ್ದು, ಫೈರ್ ಇಂಜಿನ್ ಎಲ್ಲ ಕರ್ಕೊಂಡು ಎಲ್ಲ ಮಾಡಿದ್ದು.
ಹ್ಞೂ ಮನೆಯೊಳಗೆ ಯಾರೂ ಇರಲಿಲ್ವಾ?
ಯಾರೂ ಇರಲಿಲ್ಲ, ಮಕ್ಕಳು ಯಾರೂ ಇರಲಿಲ್ಲ. ಬರೀ ನಾವು ನಮ್ಮ ಯಜಮಾನ್ರು ಇದ್ದಿದ್ದು.
ಹ್ಞೂ.
ನಾಷ್ಟ ಮಾಡ್ಕೊಂಡು ಅವರು ಕೆಲ್ಸಕ್ಕೆ ಹೊರಟೋಗಿದ್ದು. ಬರೀ ಮಾತ್ರ ನಾವೇ ಒಂದೇ ಇದ್ದಿದ್ದು.
ಆಕೆ ಹೊರಗೆ ಬರುತ್ತಿದ್ದಂತೆ ಬೆಂಕಿ ತನ್ನ ಕೆನ್ನಾಲಿಗೆಯನ್ನು ಮನೆಯ ಒಳಗೆ ಆವರಿಸಿ ಮನೆಯಲ್ಲಿದ್ದ ಟಿವಿ, ಫ್ರಿಡ್ಜ್, ಹೊಲಿಗೆ ಮೆಷಿನ್, ದಿನಸಿ ಪದಾರ್ಥಗಳು ಸುಟ್ಟು ಹೋಗಿದ್ದು, ಒಳಗಿದ್ದ ಎಲ್ಲಾ ಪದಾರ್ಥಗಳು ಬೆಂಕಿಗೆ ಆಹುತಿಯಾಗಿದ್ದು, ಸುಮಾರು ಅಂದಾಜು ಒಂದೂವರೆ ಲಕ್ಷ ರೂ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಪುರಸಭಾ ಅಧಿಕಾರಿಗಳು ಭೇಟಿ ನೀಡಿ ಪರಿಹಾರ ನೀಡುವುದಾಗಿ ಭರವಸೆ ನೀಡಿ ಹೋಗಿದ್ದಾರೆ.